ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಭಾರತದ ಒಂದು ಅದ್ಭುತ ಸೇತುವೆ ಪಾಂಬನ್ ಬ್ರಿಡ್ಜ್ ಬಗ್ಗೆ ತಿಳಿಯೋಣ. ಇದು ಬಂದು ತಮಿಳುನಾಡಿನ ರಾಮೇಶ್ವರಂ ದ್ವೀಪದಲ್ಲಿ ಪ್ರಸಿದ್ಧವಾಗಿದೆ. ಈ ಸೇತುವೆ ಭಾರತದ ಮೊದಲ ಸಮುದ್ರ ಸೇತುವೆ ಎಂಬ ಪ್ರಸಿದ್ಧವಾಗಿದೆ. ಇದು ಬಂದು 1914ರಲ್ಲಿ ನಿರ್ಮಾಣಗೊಂಡಿದೆ. ಈ ಸೇತುವೆ ಇಂದಿಗೂ ಪ್ರವಾಸಿಗರ ಮನಸೆಳೆಯುತ್ತದೆ ನಿಮಗೆ. ಈ ಸೇತುವೆಯ ವಿಶೇಷತೆ ಏನೆಂದರೆ ಇದು ಒಂದು ವರ್ಟಿಕಲ್ ಲಿಫ್ಟ್ ರೈಲ್ ಸಮುದ್ರ ಸೇತುವೆ. ಅಂದರೆ ಇಲ್ಲಿ ಏನಾದರೂ ದೊಡ್ಡ ಶಿಪ್ಗಳು ಪ್ರಯಾಣಿಸಬೇಕಾದರೆ ಈ ಸೇತುವೆ ಎರಡು ಭಾಗವನ್ನು ಮೇಲಕ್ಕೆ ಎತ್ತಲಾಗುತ್ತದೆ. ಇದು ನೋಡಲು ತುಂಬಾ ಅದ್ಭುತವಾಗಿ ಕಾಣಿಸುತ್ತದೆ. ಈ ಪಂಬನ್ ಸೇತುವೆ ಮೇಲೆ ರೈಲು ಹೋಗುವುದು ಕಾಣುವುದು ಒಂದು ಮರೆತು ಹೋಗದ ಅನುಭವ ಆಗುತ್ತದೆ ನಿಮಗೆ. ಈ ಸಮುದ್ರದ ಮಧ್ಯೆ ನೀಲಿ ಅಲೆಗಳ ನಡುವೆ ರೈಲು ಸಂಚರಿಸುವ ದೃಶ್ಯ ನೋಡುವವರ ಮನಸ್ಸಿನಲ್ಲಿ ಸದಾ ಉಳಿಯುತ್ತದೆ. ಇಲ್ಲಿ ನಿಂತು ನೋಡಿದರೆ ಸುತ್ತಲೂ ತೆರೆದ ಸಮುದ್ರದ ನೋಟ, ಮೀನುಗಾರರ ದೋಣಿಗಳು, ಶಾಂತವಾದ ಗಾಳಿ ಇವೆಲ್ಲವೂ ಒಂದು ಅತಿ ಸುಂದರವಾದ ವಾತಾವರಣವನ್ನು ಸೃಷ್ಟಿಸುತ್ತದೆ ನಿಮಗೆ. ರಾಮೇಶ್ವರಂಗೆ ಬರುವ ಪ್ರತಿಯೊಬ್ಬರು ಪಂಬನ್ ಸೇತುವೆಯನ್ನು ಸೌಂದರ್ಯವನ್ನು ಕಣ್ಣಾರೆ ನೋಡಬಹುದು. ಇದು ಕೇವಲ ಒಂದು ಸೇತುವೆ ಅಲ್ಲ, ಇಡೀ ಭಾರತದ ಇಂಜಿನಿಯರಿಂಗ್ ಕೌಶಲ್ಯದ ಸಂಕೇತ. ಅದಕ್ಕಾಗಿ ಸ್ನೇಹಿತರೆ, ನಿಮ್ಮ ಜೀವನದಲ್ಲಿ ಒಮ್ಮೆ ಈ ಪಂಬನ್ ಬ್ರಿಡ್ಜನ್ನು ಭೇಟಿ ಮಾಡಿ ಸಮುದ್ರದ ನಡುವೆ ರೈಲು ಪ್ರಯಾಣ ಮಾಡುವ ಈ ಅದ್ಭುತ ಕ್ಷಣವನ್ನು ಅನುಭವಿಸಿ. ಧನ್ಯವಾದಗಳು ಸ್ನೇಹಿತರೆ. ಇನ್ನಷ್ಟು ಸುಂದರ ಪ್ರಯಾಣ ಕಥೆಗಳನ್ನು ಪಡೆಯಲು ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಹಂಚಿಕೊಳ್ಳಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.
ஒரு பாலம், உலகம் கவரும் பாலம், இரண்டு கரையை இணைக்கும் அதிசயம் பாலம், மூன்று பக்கம் கடல் நீரின் சிறு.